ಕರ್ನಾಟಕ ಕ್ರಿಶ್ಚಿಯನ್ ಸಮುದಾಯ ಅಭಿವೃದ್ಧಿ ನಿಗಮದ ಮೂಲಕ ವಿವಿಧ ಸಾಲ ಯೋಜನೆಗಳು, ಸಹಾಯಧನ ಹಾಗೂ ಕಲ್ಯಾಣ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತರಲಾಗುತ್ತಿದೆ ಎಂದು ನಿಗಮದ ನಿರ್ದೇಶಕ ಪ್ರಶಾಂತ್ ಜತ್ತನ್ನ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕ ಸರ್ಕಾರವು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬ ಧ್ಯೇಯವನ್ನ ಇಟ್ಟುಕೊಂಡು ಸಮಾಜದ ಅಂಚಿನಲ್ಲಿರುವ ಸಮುದಾಯಗಳ ಸಬಲೀಕರಣಕ್ಕಾಗಿ ಪ್ರತ್ಯೇಕ ನಿಗಮಗಳನ್ನ ಸ್ಥಾಪಿಸಿದ್ದು, ವಿಶೇಷ ಯೋಜನೆಗಳನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅನುಷ್ಠಾನಗೊಳಿಸುತ್ತಿದ್ದಾರೆ. ಕ್ರಿಶ್ಚಿಯನ್ ಸಮುದಾಯದ ಸಾಮಾಜಿಕ ಹಾಗೂ ಆರ್ಥಿಕ ಹಿತಕ್ಕಾಗಿ ಮತ್ತು ಅವರ ಸಂಸ್ಥೆಗಳ ಬಲವರ್ಧನೆಗಾಗಿ ಕರ್ನಾಟಕ ಕ್ರಿಶ್ಚಿಯನ್ ಸಮುದಾಯ ಅಭಿವೃದ್ಧಿ ನಿಗಮವನ್ನ ಸ್ಥಾಪಿಸಿದ್ದು, ನಿಗಮಕ್ಕೆ ರೂಪಾಯಿ ಇನ್ನೂರ ಐವತ್ತು ಕೋಟಿ ಅನುದಾನ ಒದಗಿಸಿದ್ದಾರೆ. ಇದಕ್ಕಿಂತ ಮೊದಲು ಕ್ರೈಸ್ತ ಅಭಿವೃದ್ಧಿ ಸಮಿತಿಯಾಗಿದ್ದ ಈ ಸಂಸ್ಥೆಯನ್ನ ಕ್ರೈಸ್ತ ನಿಗಮ ಸ್ಥಾಪನೆ ಮಾಡಲು ಸಮುದಾಯದ ನಾಯಕರಾದ K J George, Ivan D'Souza, J R Lobo, Bengaluru ಮಹಾಧರ್ಮಾಧ್ಯಕ್ಷರು ಮತ್ತು ಅನೇಕ ನಾಯಕರುಗಳ ಪ್ರಯತ್ನದಿಂದ ಉಪ ಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಮತ್ತು ಅಲ್ಪಸಂಖ್ಯಾತ ಇಲಾಖೆ ಮಂತ್ರಿಗಳಾದ ಜಮೀರ್ ಅಹ್ಮದ್ ಖಾನ್ ಅವರ ಬೆಂಬಲದಿಂದ ಈ ನಿಗಮ ಪ್ರಾರಂಭವಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ನಾಯಕರುಗಳಾದ ವೆರೋನಿಕಾ ಕರ್ನೆಲಿಯೋ, ರೋಶನಿ ಒಲಿವರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ಲರ ಪರವಾಗಿ, ಕ್ರೈಸ್ತರ ಪರವಾಗಿ ನಾವು ಧನ್ಯವಾದ ಹೇಳ್ತೇವೆ. ಈ ಒಂದು ನಿಗಮವನ್ನು ಸ್ಥಾಪಿಸಲು ಅನೇಕರ ಶ್ರಮ ಕೂಡ ಇತ್ತು, ಒತ್ತಾಯಗಳು ಕೂಡ ಇತ್ತು. bengaluru ಇನಲ್ಲಿ ಆರ್ಚ್ ಬಿಷಪ್ರ ಒತ್ತಡ ಕೂಡ ಇತ್ತು. ಅದರ ಜೊತೆಗೆ ನಮ್ಮ ಕೆ ಜೆ ಜಾರ್ಜ್, ನಮ್ಮ ಮಂತ್ರಿಗಳು, ನಮ್ಮ ನಾಯಕರು, ನಮ್ಮ ಐವನ್ ಡಿಸೋಜರ್ ಅವರು ನಮ್ಮ ನಾಯಕರು, ಅವರದ್ದು ಕೂಡ, ಅದೇ ರೀತಿ ಜೆ ಆರ್ ಲೋಬೋ ಅವರು, ಇನ್ನು ಅನೇಕ ನಾಯಕರುಗಳ ಒಂದು ಒತ್ತಡದಿಂದ ಈ ಒಂದು ನಿಗಮ ಸ್ಥಾಪನೆಯಾಗಿದೆ ಅವರ ಶ್ರಮದಿಂದ. ಮತ್ತು ಈ ನಿಗಮ ಇವತ್ತು ಇನ್ನೂರ ಐವತ್ತು ಕೋಟಿ ರೂಪಾಯಿ ಇದಕ್ಕೆ ಮೀಸಲಾಗಿಟ್ಟಿದೆ. ಈಗಾಗಲೇ ಎಂಬತ್ತು ಕೋಟಿ ರೂಪಾಯಿ ಇದಕ್ಕೆ ಬಿಡುಗಡೆಯಾಗಿದೆ. ಇದು ಬಹಳಷ್ಟು ಯೋಜನೆಗಳು, ಸುಮಾರು ಹದಿನೈದು ಯೋಜನೆಗಳು ಈ ಒಂದು ನಿಗಮದ ಅಂಡರಲ್ಲಿ ಬರ್ತದೆ. ಈ ಹತ್ತು ಯೋಜನೆಗಳನ್ನು ನಾನೀಗಾಗಲೇ ನಿಮ್ಮ ಮುಂದೆ ತರಲಿಕ್ಕೆ ಇಷ್ಟಪಡ್ತೇನೆ. ಅದರಲ್ಲಿ ವಿಶೇಷವಾಗಿ ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆ, ಸಿಇಟಿ ನೀಟ್ ನಲ್ಲಿ ಯಾರೆಲ್ಲ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತಾರೋ ಅವರಿಗೆ ಐವತ್ತು ಸಾವಿರದಿಂದ ಐದು ಲಕ್ಷದವರೆಗೆ ಇರುವಂತಹ ಈ ಒಂದು ಸಾಲ ಸೌಲಭ್ಯ ಬಹಳ ಕಡಿಮೆ ಬಡ್ಡಿ ದರದಲ್ಲಿ ಇದನ್ನು ನೀಡಲಾಗ್ತದೆ. ಮತ್ತು